ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಮುನ್ರಾಜಣ್ಣವರ ನೇತೃತ್ವದಲ್ಲಿ ನಾ ಅಬ್ಬಿಗೆರೆಯಲ್ಲಿ ವಾಸವಾಗಿರುವಂತ ಮಂ- ಮಂಜಣ್ಣನವರು, ಮಂಜಣ್ಣವರಿಗಿಂತ ಲಾರಿ ಮಂಜಣ್ಣ ಅನ್ನೋರೇ ಜಾಸ್ತಿ ಅವರಿಗೆ ಅಬ್ಬಿಗೆರೆಯಲ್ಲಿ ಎಲ್ಲರಿಗೂನು ಫೇಮಸ್ ಆಗಿದ್ದಾರೆ. ಹಾಗೆ ಅವರು ಮಂಜಣ್ಣನವರು ಬಡಬಗ್ಗರಿಗೆ ಹೆಲ್ಪ್ ಮಾಡ್ತಾರೆ. ಹಾಗೆ ಅವರು ಲಾರಿ ಮಂಜಣ್ಣ ಅನ್ನೋದಕ್ಕಿಂತ ಮುಂಚೆ ಅವರು ಲಾರಿಗಳನ್ನ ಇಟ್ಕೊಂಡಿದ್ರು. ಎಂತ ಮ್, ಬಡವರಿಗೆ ಅವರಿಗೆ ಕೆಲಸಗಳನ್ನ ಕೊಟ್ಟು ಅವರ ಕುಟುಂಬವನ್ನ ಚೆನ್ನಾಗಿ ಆ ಅವರಿಗೆ ಸೌಲಭ್ಯಗಳು ಮಾಡಿದ್ದಾರೆ. ಹಾಗೆ ಅವರು ವುಡ್ ವರ್ಕ್ಸ್ ಇಟ್ಟಿದ್ದಾರೆ. ಹಾಗೂನು ಮಹಿಳೆಯರಿಗೆ ಅಲ್ಲೂನು ವುಡ್ ವರ್ಕ್ಸ್ ಕೆಲಸಗಳನ್ನ ಕೊಟ್ಟು ಮಹಿಳೆಯರಿಗೆ ಮೂರೊತ್ತು ಊಟವನ್ನು ಸಿಗುವಂತ ಕೆಲಸಗಳನ್ನ ಮಾಡಿದ್ದಾರೆ. ಅವರು ಒಂದು ಅಂಗಡಿ ಇಟ್ಟಿದ್ರು, ಆಗಿನ ಕಾಲದಲ್ಲಿ ಚಿಲ್ಲರೆ ಅಂಗಡಿ ಅಂತ ಇಟ್ಟಿದ್ರು. ಪಾಪ ನಾವು ಹೇಳ್ಬೇಕು ಅಂದ್ರೆ ಅಂಗಡಿಯಲ್ಲಿ ನಾವು ಕೂಡ ಅಲ್ಲಿ ಹೋಗ್ತಾ ಇದ್ವಿ. ವಾರಕ್ಕೆ ಒಂದ್ಸತಿ ಬಟವಾಡ ಬರ್ತಾ ಇತ್ತು, ಕೊಡ್ತಾ ಇದ್ರು. ಆಮೇಲೆ ಅವ್ರು ಹೇಳ್ತಾ ಇದ್ರು, ದುಡ್ಡಿಲ್ಲ ಅಂದ್ರೆ ಪರವಾಗಿಲ್ಲಮ್ಮ, ಬಂದು ಹ್ಮ್, ದಿನಸಿಗಳನ್ನ ತಗೊಂಡೋಗಿ ನೀವು ನಿಧಾನ ಕೊಡಿ ಅಂತ ಹೇಳ್ತಾ ಇದ್ರು. ನಾವು ಹಾಗೆ ಬಂದು ತಗೊಂಡು ಹೋಗ್ತಾ ಇದ್ವಿ. ಅವರಿಗೆ ನಾ ಹುಟ್ಟು ಹಬ್ಬದ ನಾಳೆ ಇಪ್ಪತ್ತೊಂದನೇ ತಾರೀಕು ಅವರ ಹುಟ್ಟು ಹಬ್ಬದ ಶುಭಾಶಯಗಳು. ದೇವರ ಆಯಸ್ ಆರೋಗ್ಯ ಕೊಡ್ಲಿ ಅಂತ ಅಬ್ಬಿಗೆರೆ ಗ್ರಾಮಸ್ಥರಲ್ಲಿ ವಿನಂತಿ ಮಾಡ್ತೀನಿ. ನನ್ನ.